ಇತ್ತೀಚಿನ ಬೆಳವಣಿಗೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಫಸ್ಟಿಗೆ ವಿವರಣೆ ಹೇಳಿದಾಗೆ ಒಂದು 2-3 ದಿವಸದಿಂದ ಸಮೀರ್ ಅನ್ನುವಂಥ ಒಬ್ಬ ಯೂಟ್ಯೂಬ್ ಚಾನಲ್ನ ಮುಖ್ಯಸ್ಥನ ಏನು ಅಂತ ಗೊತ್ತಿಲ್ಲ, ಅವನು ಒಂದು 12 ವರ್ಷದಿಂದ 12-13 ವರ್ಷದಿಂದ ಸೌಜನ್ಯನ ಹತ್ಯೆ ಬಗ್ಗೆ ಹೋರಾಟಗಳು ನಡೀತಾ ಬರ್ತಾ ಇದೆ. ಧರ್ಮಸ್ಥಳದ ಪರವಾಗಿ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಅದನ್ನು ತಿರುಚಲಿಗೋಸ್ಕರ ಬೇರೆ ಬೇರೆ ರೀತಿಯ ಜನಗಳೆಲ್ಲ ಸೇರಿ ಕ್ಷೇತ್ರದ ಹೆಸರನ್ನು ಹಾಳು ಮಾಡಬೇಕು ಅಂತ ಹೇಳುವಂಥ ರೀತಿಯಲ್ಲಿ, ಸೌಜನ್ಯನಿಗೆ ನ್ಯಾಯ ಸಿಗಲಿಲ್ಲ ಅಂತ ಹೇಳುವಂಥ ರೀತಿಯಲ್ಲಿ ಈಗ ಕೆಲವೆಲ್ಲ ಯೂಟ್ಯೂಬ್ ಚಾನೆಲ್ಗಳು ಜೀವ ಬರ್ತಾ ಇದೆ. ನಾವು ಹೇಳೋದು 13 ವರ್ಷದಿಂದ ಈ ಪ್ರಕರಣದಲ್ಲಿ ಪ್ರತಿಭಟನೆಗಳು ಆಗ್ತಾ ಉಂಟು. ಅಲ್ಲೆಲ್ಲೆಲ್ಲೆಲ್ಲ ಇಡೀ ತಾಲೂಕು, ಬೆಂಗಳೂರು ಎಲ್ಲ ಕಡೆ ಪ್ರತಿಭಟನೆಗಳು ಆಗ್ತಾ ಉಂಟು. ನಾನು ಹೇಳೋದು ಈ ಪ್ರತಿಭಟನೆ ಸುರಿಗೆ ವಿಶ್ವ ಹಿಂದೂ ಪರಿಷತ್ತಿನಿಂದ ಮುಖಾಂತರವೇ ನಡೆದಿದೆ. ಧರ್ಮಸ್ಥಳದ ಪೂಜ್ಯರಾದಂಥ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರ ಸಮ್ಮುಖದಲ್ಲೇ ಅಂದಿನ BJP ಸರ್ಕಾರ, ಯಡಿಯೂರಪ್ಪರ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿತ್ತು. ಅಂದಿನ ಗೃಹ ಸಚಿವರು ಅಶೋಕರಿಗೆ ಫೋನ್ ಮಾಡಿ ಇದರ ಬಗ್ಗೆ ಕೂಲಂಕುಷವಾಗಿ ಎಲ್ಲ ರೀತಿಯ ಯಾವುದು ಯಾರು ತಪ್ಪು ಮಾಡಿದ್ದಾರೆ, ಯಾವುದು ಎಲ್ಲಿ ಏನಾಗಿದೆ ಅದನ್ನು ಪರಿಗಣಿಸಿ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಅವರು ಅವರ ಮೊಬೈಲ್ನಿಂದಲೇ ಅವರಿಗೆ ಕರೆ ಮಾಡಿದ್ದಾರೆ. ಅದಲ್ಲದೆ ಅವರ ಮನೆಯವರು ಎಲ್ಲರೂ ಪೂಜ್ಯರ ಹತ್ರ ಬಂದು ಈ ವಿಚಾರಗಳನ್ನು ಹೇಳಿದ್ದಾರೆ. ಎಲ್ಲದಕ್ಕೂ ಅವರ ಮನೆಯವರಿಗೆ ಏನು ಬೇಕು ಅದನ್ನೆಲ್ಲ ಆಗುವಂಥ ಆ ಕೇಸಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ವ್ಯವಸ್ಥೆ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರು ಮಾಡಿದ್ದಾರೆ. ಆದರೆ ಆ ನಂತರದ ಬೆಳವಣಿಗೆ ನಿಮ್ಗೆ ಗೊತ್ತಿರ್ಬೋದು, ಬೇರೆ ಬೇರೆ ರೀತಿಯ ಪ್ರತಿಭಟನೆಗಳು ಅಲ್ಲಲ್ಲಿ ಅಲ್ಲಲ್ಲಿ ಬೇರೆ ಬೇರೆ ಜನರು ಎಲ್ಲ ಇಲ್ಲ ಅದು ಕ್ಷೇತ್ರದಲ್ಲಿ ಇಂಥವರೆಲ್ಲ ಮಾಡಿದ್ದಾರೆ ಅಂತ ಹೇಳುವಂಥ ರೀತಿಯಲ್ಲಿ ಅದು ಎಬ್ಬಿಸುವಂಥ ಒಂದು ವರ್ಷದ ನಂತರ ಅದು ಬಂತು. ತೊಂದರೆ ಇಲ್ಲ, ಅದು ಹೋರಾಟ ಆಗಬೇಕು. ನಮಗೂ ಕೂಡ ವಿಶ್ವ ಹಿಂದೂ ಪರಿಷತ್ತಿಗೂ ಒಂದು ಮಾನವೀಯತೆ ಇದೆ. ಯಾಕೆಂತ ಹೇಳಿದ್ರೆ ಎಲ್ಲ ರೀತಿಯಲ್ಲಿ ಹೋರಾಟ ಮಾಡುವಂಥ ಕೆಲಸ ಇಡೀ ದೇಶದಲ್ಲಿ ವಿಶ್ವ ಹಿಂದೂ ಪರಿಷತ್ ತಗೊಂಡಿದೆ.
ಸೌಜನ್ಯನ ನ್ಯಾಯ ಸಿಗಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಕೂಡ ಎಲ್ಲ ಎಲ್ಲ ದೇಶದ ವಿಶ್ವ ಹಿಂದೂ ಪರಿಷತ್ತು ಕೂಡ ಅದಕ್ಕೆ ಒತ್ತಾಗಿ ಕೊಟ್ಟಿದೆ. ಇವತ್ತಿಗೂ ಅವಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳುವಂಥ ರೀತಿ ಯಾರು ಬೇಕಾದರೂ ಹೋರಾಟ ಮಾಡಿದರೆ ಅದಕ್ಕೆ ಬೆಂಬಲ ವಿಶ್ವ ಹಿಂದೂ ಪರಿಷತ್ತಿನ ಕಡೆಯಿಂದ ಉಂಟು. ನಾವು ಹೇಳೋದಿಷ್ಟೇ, ಯಾಕೆ ಸುಮ್ಮನೆ ಇಲ್ಲದೆ ಕೇಸುಗಳು ಬಿಟ್ಟೋಗಿದೆ, ಇನ್ನೊಂದು ಪುನಃ ಅದನ್ನು ಇದು ಮಾಡಿದರು, ಎಲ್ಲ ಕೇಸುಗಳು ಮುಚ್ಚೋಗುವಂಥ ವ್ಯವಸ್ಥೆಯಲ್ಲಿ ಇರುವ ಸಮಯದಲ್ಲಿ ಪುನಃ ಅದನ್ನು ಎಬ್ಬಿಸುವಂಥ ಕೆಲಸ ಮಾಡ್ತೀವಿ. ಎಬ್ಬಿಸಿ, ಯಾರು ಆರೋಪಿಗಳಿದ್ದಾರೆ ಕ್ಷೇತ್ರದಲ್ಲಿ, ನಾವು ಮುಕ್ತ ಮನಸ್ಸಿನಿಂದ ಹೇಳ್ತೇವೆ, ವಿಶ್ವ ಹಿಂದೂ ಪರಿಷತ್ತಿನಿಂದ ಮುಕ್ತ ಮನಸ್ಸಿನಿಂದ ಹೇಳ್ತೇವೆ, ಯಾರು ಧರ್ಮಸ್ಥಳದಲ್ಲಿ ಆರೋಪಿಗಳಿದ್ದಾರ ಅವರು ನೀವು ಕರ್ಕೊಂಡೋಗಿ ಅವರ ಮೇಲೆ ಕೇಸ್ ಮಾಡಿ, ಅವರನ್ನು ಯಾವ ರೀತಿಯಲ್ಲಿ ನೀವು ಹಿಂಸಿಸ್ತೀರಿ, ಯಾವ ರೀತಿಯಲ್ಲಿ ವಿಚಾರಣೆ ಆಗಬೇಕು ಅದನ್ನು ನೀವು ಕೋರ್ಟ್ ಮುಖಾಂತರವ, ಪೊಲೀಸ್ ಮುಖಾಂತರವ, SP ಮುಖಾಂತರ, ಯಾವುದು ನೀವು ಬೆಂಗಳೂರಲ್ಲಿ ಕಮಿಷನರ್ ಇದ್ದಾರೆ ಅವರ ಮುಖಾಂತರವ ನೀವು ಫೈಟ್ ಮಾಡಿ. ನಾವು ಅದಕ್ಕೆ ಬೆಂಬಲ ಇದ್ದೇವೆ. ವಿಶ್ವ ಹಿಂದೂ ಪರಿಷತ್ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಸಹಕಾರವನ್ನು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾವು ಇಚ್ಛಿಸ್ತೇವೆ. ಅಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದು, ಒಬ್ಬ ಅಷ್ಟು ವೈಟ್ ಆ್ಯಂಡ್ ವೈಟ್ ಧರ್ಮಾಧಿಕಾರಿ ಅವರು ಎಲ್ಲ ನೀವು ನೋಡಿದಿರ ಇಲ್ವಾ, ಸರ್ವಧರ್ಮ ಸಮ್ಮೇಳನ ಆಗುದಿದ್ರೆ ಅದು ಕ್ಷೇತ್ರ ಧರ್ಮಸ್ಥಳದಲ್ಲಿ ಆಗುದು, ಎಲ್ಲ ಜಾತಿಯವರು. ಇವತ್ತು ದಲಿತರಿಗೆ ಮುಕ್ತ ಅವಕಾಶ ಇದ್ದರೆ ಅದು ಕ್ಷೇತ್ರ ಧರ್ಮಸ್ಥಳದಲ್ಲಿ, ದೇವಸ್ಥಾನದ ಒಳಗಿರಲಿ, ಅವರ ಬೀಡಿನ ಒಳಗಿರಲಿ, ಮುಕ್ತ ಅವಕಾಶ ಇದೆ ದಲಿತರಿಗೆ. ಯಾರಿಗೂ ಕೂಡ ಇದು ಬಡುದು ನೋಡಿ. ಇದು ರಂಜಾನ್ನ ಟೈಮು, ಈಗ ಉಪವಾಸ ಟೈಮು ನೋಡಿ, ಯಾರೋ ಜಮೀರು ಮಾತಾಡ್ತಾ ಇದ್ದಾನೆ ಬಾರಿ, ಅವರಿಗೆ ನಮ್ಮವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ಯೋಚನೆ ಮಾಡಬೇಕು, ನಮ್ಮವರು ಕೂಡ ಎಷ್ಟೋ ನಮ್ಮ ಲವ್ ಜಿಹಾದಿಗೆ ಬಲಿಯಾದ ಹುಡುಗಿಯರ ಗತಿಯನ್ನು ಯಾರಾದರೂ ಮಾತಾಡಿದಾರ? ಪೊನ್ನಾನಿಯಲ್ಲಿ ಮತಾಂತರ ಮಾಡ್ತಾರೆ, ಅದನ್ನು ಯಾರಾದರೂ ಮಾತಾಡಿದಾರ? ಮಲಪ್ಪುರಂ ಡಿಸ್ಟ್ರಿಕ್ಟಲ್ಲಿ ಇಷ್ಟೆಲ್ಲ ಕೆಲಸಗಳು, ಏನೇನು ಕೆಲಸಗಳಾಗ್ತದೆ, ಯಾರಾದರೂ ಮಾತಾಡ್ತಾರ? ನೀವು ಒಂದು ಯೂಟ್ಯೂಬ್ ಚಾನಲಲ್ಲಿ ಏನೋ ದುಡ್ಡು ಮಾಡಬೇಕು ಅಂತ ವ್ಯವಸ್ಥೆಯಲ್ಲಿ ನೀವು ಈ ರೀತಿಯಲ್ಲಿ ನಿಮಗೆ ದುಡ್ಡು ಮಾಡಬೇಕಾ? ನೀವು ಈ ರೀತಿಯ ದುಡ್ಡಿಗೆ ನೀವು ಬಲಿಯಾಗಬೇಡಿ. ಒಳ್ಳೆ ರೀತಿಯಲ್ಲಿ ಹಿಂದೂ ಸಮಾಜಕ್ಕೆ ಗೌರವ ಕೊಡಿ, ಕ್ಷೇತ್ರಕ್ಕೆ ಗೌರವ ಕೊಡಿ. ಅಂತಹ ಪೂಜ್ಯರ ಆ ಬಿಳಿ ಬಟ್ಟೆಗೆ ಕಲಂಕವನ್ನು ತರುವಂಥ ವ್ಯವಸ್ಥೆಯನ್ನು ಇನ್ನು ಮುಂದಕ್ಕೂ ಮಾಡಬೇಡಿ. ಮಾಡುವುದಿದ್ರೆ ನೀವು ಬೇರೆ ರೀತಿಯಲ್ಲಿ ನಾನು ಹೇಳಿದಾಗೆ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷಿಸುವಂಥ ಯಾವ ರೀತಿಯಲ್ಲಿ ಶಿಕ್ಷಿಸಬೇಕು ಅದನ್ನು ಮಾಡಿ ಅಂತ ನಾನು ನಮ್ಮ ಎಲ್ಲರ ಪರವಾಗಿ ನಾನು ಬೇಡ್ಕೊಳ್ತೇನೆ. ಯಾಕೆ ಅಂತ ಹೇಳಿದರೆ ಇವಾಗಲೇ ಹೇಳಿದೆ, ಈಗ ಉಪವಾಸದ ನಿಮಗೆ ಇದೆ. ಜಮೀರ್ ಅವರೇ, ನೀವು ಆಲೋಚನೆ ಮಾಡಿ. ನೀವು ನಿಮ್ಮ ಉಪವಾಸ ಯಾವಾಗ ಆಗ್ತದೆ ಆವತ್ತು ನೀವು ಧರ್ಮಸ್ಥಳಕ್ಕೆ ಬನ್ನಿ. ಧರ್ಮಸ್ಥಳದಲ್ಲಿ ಎಷ್ಟು ಜನ ಮಾತೆಯರು, ನಿಮ್ಮಂಥ ಮುಸ್ಲಿಂ ಮಾತೆಯರು ಬಂದು ಹೆಗಡೆಯವರ ಹತ್ರ ಬಂದು ನಮ್ಮ ಉಪವಾಸ ಇಂದಿಗೆ ಮುಕ್ತಾಯ ಆಗ್ತದೆ ಅಂತ ಹೇಳಿ ಅವರಲ್ಲಿ ಬೇಡಿ ಅವರು ಒಂದು ಕೊಡುವಂಥ ಕಾಣಿಕೆಯನ್ನು ತಗೊಂಡು ಹೋಗುವವರು ಎಷ್ಟೋ ಜನ ಇದ್ದಾರೆ. ನಮಗೂ ಫ್ರೆಂಡ್ಗಳಿದ್ದಾರೆ, ಎಷ್ಟೋ ಜನ ಹೇಳಿದ್ದಾರೆ ನಮ್ಮ ಹತ್ರ ಕೂಡ, ನಮಗೆ ಮಕ್ಕಳಾಗಲಿಲ್ಲ ಅಂದರೆ ನಾವು ಕ್ಷೇತ್ರ ಧರ್ಮಸ್ಥಳಕ್ಕೆ ಹರಕೆ ಹೇಳಿದ್ದೇವೆ, ಮುಸ್ಲಿಂ ಧರ್ಮದಕ್ಕೆ ಮಕ್ಕಳಾಗಿದೆ, ಅದು ನಿದರ್ಶನ ನನ್ನ ಹತ್ರ ಇದೆ.
ನಮ್ಮ ಫ್ರೆಂಡ್ಗಳೆಲ್ಲ ನಮ್ಮ ಆಕ್ಸಿಡೆಂಟಲ್ಲಿ ಒಬ್ಬ ಆದಮ್ ಅಂತ ತೀರ್ಕೊಂಡ, ಅವನ ಹೆಣವನ್ನು ನಾನು ಬೆಂಗಳೂರಿಂದ ಬಂದು ನಾವು ಬರುವವರೆಗೆ ಕಾದಿದ್ದಾರೆ. ಯಾಕೆಂದರೆ ನಾವು ಅವರ ಕ್ಲಾಸ್ಮೇಟು. ಅವರ ಹೆಣವನ್ನು ನೇತ್ರಾವತಿಯವರೆಗೆ ನಾವು ಹೊತ್ಕೊಂಡು ಹೋಗಿದ್ದೇವೆ. ಆ ನಂತರ ಮುಸ್ಲಿಂ ಧರ್ಮಕ್ಕೆ ಬಿಟ್ಟುಕೊಟ್ಟಿದ್ದೇವೆ. ಇಷ್ಟು ಬಾಂಧವ್ಯದಲ್ಲಿ ಇರುವಂಥ ನಮ್ಮ ಕ್ಷೇತ್ರದಲ್ಲಿ ಅಷ್ಟು ಆ ಧರ್ಮಸ್ಥಳ ಕ್ಷೇತ್ರದಲ್ಲಿ ಮುಸ್ಲಿಮರಾಗಲಿ ಯಾರೇ ಆಗಲಿ ಒಳ್ಳೆಯದರಲ್ಲಿ ಇದ್ದಾರೆ. ಅದನ್ನು ನೀವು ಹಿಂದೂ ಧರ್ಮಕ್ಕೆ ಸೇರಿಸಿ ಕಲಂಕ ತಂದು ಅವರವರ ಮೇಲೆ ಗೊಂದಲ ಮಾಡುವಂಥ ವ್ಯವಸ್ಥೆಯನ್ನು ಯಾವ ಕಾರಣಕ್ಕೂ ಮಾಡಬೇಡ ಮುನೀರು ಜಮೀರು. ಆದ್ದರಿಂದ ನಾನು ಹೇಳುದಿಷ್ಟೇ, ಮುಂದಕ್ಕೆ ಇದನ್ನು ನೀನು ನಿಲ್ಲಿಸಿದಿ, ನಿನಗೆ ಒಳ್ಳೆ ಕಾಲ ಇದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಕ್ಷೇತ್ರವನ್ನು ಬಿಟ್ಟುಕೊಡುವಂಥ ವ್ಯವಸ್ಥೆ ಇಲ್ಲ. ಕ್ಷೇತ್ರ ಸರ್ಕಾರ ಆಗಲಿ ಯಾವುದೇ ಆಗಲಿ ಆಗುವಂಥ ವ್ಯವಸ್ಥೆ ಮುಂದಕ್ಕಿಲ್ಲ, ಇನ್ನು ಮುಂದಕ್ಕಿಲ್ಲ, ಈ ಹಿಂದಕ್ಕೆ ಬಂದೇ ಇಲ್ಲ, ಇನ್ನು ಮುಂದಕ್ಕೆ ಆಗುವಂಥದ್ದು ವ್ಯವಸ್ಥೆ ಕೂಡ ಇಲ್ಲ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇಲ್ಲಿ ಬಂದು ಏನಾದರೂ ಯೂಟ್ಯೂಬ್ನಲ್ಲಿ ಇದು ಹೇಳಿಕೆ ಕೊಟ್ಟರೆ, ಆದ ಕಾರಣ ಇಲ್ಲಿಯ ಪುತ್ತೂರಿನ ಮುಸ್ಲಿಮರನ್ನು ಹಿಂದೂಗಳನ್ನು ಒಂದು ಸಂಘರ್ಷಕ್ಕೆ ಬರುವ ರೀತಿಯಲ್ಲಿ ಅವು ಮಾಡುವುದು ಬೇಡ. ಒಳ್ಳೆ ರೀತಿಯಲ್ಲಿ ಬ್ಯಾಂಗ್ಳೂರಿನಲ್ಲಿ ಅವನ ಕೆಲಸಗಳನ್ನು ಮಾಡುತ್ತಾ ಇರಲಿ. ಇದನ್ನು ನಾನು ಪತ್ರಿಕಾ ಮಾಧ್ಯಮದವರಿಗೆ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಈ ಪತ್ರಿಕಾ ಮಾಧ್ಯಮ ಈ ವಿಷಯವನ್ನು ಮುಟ್ಟಬೇಕಾದ್ದು. ಆಗ ಅವನ ಉತ್ತರ ಏನು ಬರುತ್ತೆ ನೋಡ್ತೇವೆ. ಅದಕ್ಕೆ ಮತ್ತೆ ನಾವು ಅದಕ್ಕೆ ಬೇಕಾದ ಕೆಲಸವನ್ನು ಮಾಡ್ತೇವೆ. ಅದರ ಒಂದು ವಿಷಯ ಹೇಳ್ತೇನೆ, ವಿಶ್ವ ಹಿಂದೂ ಪರಿಷತ್ತು ಬೆಳ್ತಂಗಡಿಯಲ್ಲಿ ಸೌಜನ್ಯ ನ್ಯಾಯ ಸಿಗಬೇಕು ಅಂತ ಎಲ್ಲ ನಮ್ಮ ಧಾರ್ಮಿಕ ಸಂಘಟನೆಗಳು, ಸಂಘ ಪರಿವಾರದಲ್ಲಿ ನಮ್ಮೊಂದು ಸಂಘಟನೆ ಉಂಟು. ಆ ಸಂಘಟನೆ ಮುಖಾಂತರ ನಾವು ಧರ್ಮಸ್ಥಳದಲ್ಲಿ ಬೆಳ್ತಂಗಡಿಯಲ್ಲಿ ಅಲ್ಲ, ಬೆಳ್ತಂಗಡಿಯಲ್ಲಿ ಪ್ರತಿಭಟನೆ ಸಭೆ ಮಾಡಿದೆ, ಪ್ರತಿಭಟನೆ ಮಾಡಿದೆ. ನಾವು ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ಇವತ್ತು ಹೇಳೋದಲ್ಲ, ಮೊದಲಿಂದ ಹೇಳ್ತಾ ಇದ್ದೇವೆ. ಸೌಜನ್ಯ ನ್ಯಾಯ ಸಿಗಬೇಕಾದ್ರೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನು ಬೈದ್ರೆ ಸಿಗ್ತದ, ರತ್ನವರ್ಮ ಹೆಗ್ಡೆಯವರನ್ನು ಬೈದ್ರೆ ಸಿಗ್ತದ? ನ್ಯಾಯವಾಗಿ ಈ ಕೋರ್ಟ್ ಇಲ್ವಾ? ಅವತ್ತು ಕೋರ್ಟ್ ಬಿಟ್ಟು ಹೋಯಿತು. ಸಿದ್ದರಾಮಯ್ಯನವರು ಅವತ್ತೇನು ಹೇಳಿದ್ದಾರೆ? ಹೈಕೋರ್ಟ್ ಜಡ್ಜ್ಮೆಂಟ್ ಆಗಿದೆ, ನಮಗೆ ಅದನ್ನು ಮಾಡುವಂಥ ಅಗತ್ಯ ಇಲ್ಲ, ಅವರು ಪುನಃ ಕೋರ್ಟಿಗೆ ಹೋಗ್ಬೇಕಲ್ಲಿ ಸಿದ್ದರಾಮಯ್ಯನವರೇ ಪೇಪರಲ್ಲಿ ಕೊಡಲಿಲ್ವಾ? ಹಾಗಿರುವಾಗ ನಾವು ಇವರು ಪುನಃ ಪುನಃ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು, ಯಾರು ನ್ಯಾಯ ಕೊಡುವವರು? ಹೆಗಡೆಯವರು ಕೊಡೋದು, ನಾವು ಕೊಡೋದು, ಕೋರ್ಟ್ ಕೊಡೋದು. ಯಾವುದೇ ನ್ಯಾಯಗಳನ್ನು ಕೊಡೋದು ಕೋರ್ಟು. ಕೋರ್ಟಿಗೆ ಅವರು ಮುಂದೆ ಅಪೀಲ್ ಮಾಡಬೇಕು. ಇದೇಕೆ ಅಪೀಲ್ ಮಾಡೋದಿಲ್ಲ? ಜನರ ಮೇಲೆ ಏಕೆ ಮುಂದೆ ತರುವುದು? ಜನರನ್ನ ಏಕೆ ಹಾದಿ ತಪ್ಪಿಸುವಂಥ ಕೆಲಸವನ್ನು ಮಾಡೋದು? ಸೌಜನ್ಯನಿಗೆ ನಾವು ಯಾವಾಗಲೂ ಸಪೋರ್ಟ್ ಮಾಡಿದವರು, ಮೊದಲು ಕೂಡ ನಾವು ಸಪೋರ್ಟ್ ಮಾಡಿ ಸೌಜನ್ಯ ಈಗ ನ್ಯಾಯ ಸಿಗಬೇಕಂತ ನಾವು ಕೆಲಸ ಮಾಡಿದವರು. ಅದರಲ್ಲಿ ನಮ್ಮದು ಎರಡು ಮಾತಿಲ್ಲ, ಸೌಜನ್ಯ ನ್ಯಾಯ ಸಿಗಲೇಬೇಕಂತ ಇರುವಂಥವ್ರು ನಾವು. ಈ ದಿವಸ ನಾವು ವಿಶ್ವ ಹಿಂದೂ ಪರಿಷತ್ತಿನ ಪುತ್ತೂರು ಜಿಲ್ಲೆಯ ಮುಖಾಂತರ ಯೂಟ್ಯೂಬ್ ಚಾನೆಲ್ನಲ್ಲಿ ಜಮೀರ್ ಎಂಬವರು ಕೊಟ್ಟಂಥ ಒಂದು ಹೇಳಿಕೆಯನ್ನು ಖಂಡಿಸಲಿಕ್ಕೆ ಬೇಕಾಗಿ ಇವತ್ತು ಈ ಸಭೆಯನ್ನು ಸೇರಿದ್ದೇವೆ. ನಿಮ್ಮನ್ನೆಲ್ಲ ಕರೆದಿದ್ದೇವೆ. ಊರಿನವರಿಗೆ ಇದರ ವಿಷಯಗಳು ಗೊತ್ತಾಗಬೇಕು. ಯಾಕೆಂದರೆ ವಿಶ್ವ ಹಿಂದೂ ಪರಿಷತ್ತು ಯಾವತ್ತೂ ಕೂಡ ಗಲಾಟೆ ಪೆಟ್ಟು ಮಾಡುವಂಥ ಸಂಸ್ಥೆ ಅಲ್ಲ. ಎಲ್ಲರನ್ನು ಒಟ್ಟು ಸೇರಿಸಿಕೊಂಡು ನಾವು ಒಂದು ಅನ್ಯೋನ್ಯತೆ ಇರಬೇಕೆಂಬಂಥ ಆಲೋಚನೆ ಇರುವಂಥ ಸಂಸ್ಥೆ. ನಾವು ಹಿಂದೂಗಳ ವಿರೋಧಿ ಅಲ್ಲ, ಮುಸ್ಲಿಮರ ವಿರೋಧಿ ಅಲ್ಲ. ನಾವು ಮುಸ್ಲಿಮರು ತಪ್ಪು ಮಾಡಿ ಅದನ್ನು ಖಂಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಜಮೀರ್ ಅವರು ಈ ಧರ್ಮಸ್ಥಳವನ್ನು ಮತ್ತು ಹೆಗ್ಗಡೆಯವರನ್ನು ವಿರೋಧಿಸುವಂಥ ಕೆಲಸ ಅವರು ಮಾಡುವುದು ತಪ್ಪು. ಅವರು ಎಲ್ಲೋ ಬ್ಯಾಂಗ್ಳೂರಿನಲ್ಲಿರೋದು, ಆನೇಕಲ್ನಲ್ಲಿರೋದು, ಪುತ್ತೂರಿನ ಧರ್ಮಸ್ಥಳ ವಿಷಯ ಅವರಿಗೆ ಗೊತ್ತುಂಟಾ? ಯಾರೋ ಹೇಳಿದ ಮಾತನ್ನು ಕೇಳಿ ಯೂಟ್ಯೂಬ್ನಲ್ಲಿ ಹಾಕುವುದಲ್ಲ ಅವರು. ಮತ್ತು ಮುಸ್ಲಿಮರ ಪರವಾಗಿ ಅವರು ಮಾತಾಡಿದರೆ ಅವರ ಮುಸ್ಲಿಮರ ಪರವಾಗಿ ಅವರು ಮಾತಾಡಬೇಕು. ನಮ್ಮ ಹಿಂದೂ ದೇವಸ್ಥಾನದ ಮೇಲೆ ಹೆಗ್ಗಡೆಯವರು ಮಾತಾಡುವಂಥ ಅಧಿಕಾರ ಅವರು ಯಾರು ಕೊಟ್ಟಿದ್ದಾರೆ? ನಾವಿದ್ದೇವೆ. ಹೆಗ್ಗಡೆಯವರು ಏನೋ ತಪ್ಪು ಮಾಡಿ ನಮಗೆ ಕೇಳಲಿಕ್ಕೆ ವಿಶ್ವ ಹಿಂದೂ ಪರಿಷತ್ ಉಂಟು. ಇಡೀ ಅಖಿಲ ಭಾರತ ಮಟ್ಟದಲ್ಲಿ ವಿಶ್ವ ಹಿಂದೂ ಪರಿಷತ್ ಈ ಕೆಲಸವನ್ನು ಮಾಡ್ತಾ ಇದೆ. ಜಮೀರಿನ ಮಾತು ಕೇಳಿ ಅಥವಾ ಜಮೀರಿಗೆ ಬೇಕಾಗಿ ನಾವು ಕೆಲಸ ಮಾಡುವವರಲ್ಲ. ಅದನ್ನು ಜಮೀರು ಆಲೋಚನೆ ಮಾಡಿಕೊಳ್ಳಿ. ಇನ್ನು ಮುಂದಕ್ಕೆ ಧರ್ಮಸ್ಥಳವನ್ನು ಅಥವಾ ವೀರೇಂದ್ರ ಹೆಗ್ಗಡೆಯನ್ನು ಅಥವಾ ನಮ್ಮ ಹಿಂದೂ ದೇವಸ್ಥಾನಗಳನ್ನು ಏನಾದರೂ ಅವಹೇಳನಕಾರಿಯಾಗಿ ಹೇಳಿದರೆ ಇಡೀ ಅವರನ್ನು ಕೂಡ ಇಡೀ ವಿಶ್ವ ಹಿಂದೂ ಪರಿಷತ್ತು ಅಖಿಲ ಭಾರತ ಮಟ್ಟದಲ್ಲಿ ನಾವು ಇದನ್ನು ಪ್ರತಿಭಟನೆ ಮಾಡಲಿಕ್ಕೆ ಕೂಡ ತಯಾರಿದ್ದೇವೆ. ಪುತ್ತೂರಿನಲ್ಲಿ ಕೂಡ ಪುತ್ತೂರು ಜಿಲ್ಲೆಯಿಂದ ನಮಗೆ 10 ಪ್ರಖಂಡಗಳು ಬರುತ್ತದೆ. 10 ಪ್ರಖಂಡಗಳು ಒಟ್ಟು ಸೇರಿಕೊಂಡು ನಾವು ಪ್ರತಿಭಟನೆ ಮಾಡಲಿಕ್ಕೂ ಸಾಧ್ಯ. ಮೊದಲು ಪ್ರತಿಭಟನೆ ಮಾಡಿದವರು ಈ ಪುತ್ತೂರಿನವರಿಗೆ ಗೊತ್ತುಂಟು. ನಾನು 50 ವರ್ಷದಿಂದ ವಿಶ್ವ ಹಿಂದೂ ಪರಿಷತ್ತಲ್ಲಿ ದುಡಿದವ. ಇಲ್ಲಿಯ ಎಲ್ಲ ಮುಸ್ಲಿಂ ಬಂಧುಗಳಿಗೆ ನಾನು ಯಾರೆಂಬುದು ಕೂಡ ಗೊತ್ತುಂಟು, ಏನು ಮಾಡಿದ್ದೇನೆ ಎಂಬುದು ಗೊತ್ತುಂಟು. ಆ ಇಲ್ಲಿಯ ಪುತ್ತೂರು ಬಂದು ಆ ಜಮೀರ್ ಬಂದು ಇಲ್ಲಿಯ ಮುಸ್ಲಿಮರ ಹತ್ರ ಕೇಳಲಿ, ವಿಶ್ವ ಹಿಂದೂ ಪರಿಷತ್ತು ಏನು ಮಾಡಿದ್ದಾರೆ, ನಮಗೇನು ತೊಂದರೆ ಮಾಡಿದ್ದಾರೆ ಎಂಬುದನ್ನು. ಯಾವತ್ತೂ ನಾವು ಅವರಿಗೆ ತೊಂದರೆ ಮಾಡಲಿಕ್ಕೆ ಹೋಗಲಿಲ್ಲ. ಅವರು ತೊಂದರೆ ಮಾಡಿದಾಗ ನಾವು ಪ್ರತಿಭಟನೆ ಮಾಡಿದ್ದೇವೆ. ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗ್ತದಾ? ಎಷ್ಟೋ ಗಲಾಟೆಗಳಾಗಿದೆ. ಈಗ ನೀವು ಪತ್ರಿಕೆಯಲ್ಲಿದ್ದವರು ಕೆಲವರಿಗೆ ಗೊತ್ತಿರ್ಬೋದು. ನಾವು ಸಾಧಾರಣ 74ರಿಂದ ಈ ಗಲಾಟೆಗಳನ್ನು ಮಾಡ್ತಾ ಇದ್ದವರು, ನಮ್ಮ ಹಿಂದೂ ಧರ್ಮಕ್ಕೆ ಬೇಕಾಗಿ ನಾವು ಹೋರಾಡಿದವರು. ಆಗಿರುವಾಗ ಅವರ ಆಲೋಚನೆ ಮಾಡಬೇಕು. ಧರ್ಮಸ್ಥಳ ನಮ್ಮ ಕ್ಷೇತ್ರಗಳನ್ನು, ಯಾವುದೇ ಹಿಂದೂ ಧರ್ಮದ ಕ್ಷೇತ್ರಗಳನ್ನು ಅವಹೇಳನ ಮಾಡುವುದನ್ನು ಇವತ್ತಿಗೆ ಅವರು ನಿಲ್ಲಿಸಬೇಕು. ಧಾರ್ಮಿಕ ಕ್ಷೇತ್ರದಲ್ಲಿ ಏನಾದ್ರು ತೊಂದರೆಗಳಿದ್ದರೆ ನಾವು ವಿಶ್ವ ಹಿಂದೂ ಪರಿಷತ್ ಉಂಟು, ನಾವು ಹೋಗಿ ಅಲ್ಲಿ ಅವರ ಆಡಳಿತವರ ಹತ್ರ ಮಾತಾಡಿಕೊಂಡು ನಾವು ಸರಿ ಮಾಡಲಿಕ್ಕೆ ನಾವು ಇದ್ದೇವೆ. ಅವ ಯಾರು ಮಾತಾಡಲಿಕ್ಕೆ? ಧರ್ಮಸ್ಥಳ ತಪ್ಪಿದ್ರೆ ನಮಗೆ ಗೊತ್ತುಂಟು. ನಾವು ಹೆಗ್ಗಡೆಯನ್ನು ಇವತ್ತು ನಾನು ನೋಡೋದಲ್ಲ, ಮಂಜೆ ಹೆಗ್ಗಡೆಯವರಿಂದ ರತ್ನವರ್ಮ ಹೆಗ್ಗಡೆಯವರು, ವೀರೇಂದ್ರ ಹೆಗ್ಗಡೆಯವರಿಗೆ ಕೂಡ ಅಲ್ಲಿ ಏನೆಲ್ಲ ಕೆಲಸಗಳಾಗ್ತಾ ಎಂಬುದನ್ನು ನನಗೆ ಗೊತ್ತುಂಟು. ನಾನು ಅಲ್ಲಿ ಹೋದವ, ಅಲ್ಲಿ ಹೋಗಿ ಅಲ್ಲಿ ನೋಡಿ ತಿಳ್ಕೊಂಡವ ನಾನು. ಇವತ್ತು ತಿಮರೋಡಿ ಅಲ್ಲಿಯ ವಿಷಯಗಳನ್ನು ಹೇಳ್ತಾ ಅವನಿಗಿಂತ ಜಾಸ್ತಿ ನನಗೆ ಗೊತ್ತುಂಟು. ತಿಮರೋಡಿ ನನ್ನ ಹತ್ರ ಬರಲಿ ಮಾತಾಡಲಿಕ್ಕೆ. ಧರ್ಮಸ್ಥಳ ಹೇಗೆ ಉಂಟು, ಯಾವ ರೀತಿಯಲ್ಲಿ ಅಲ್ಲಿ ಕೆಲಸ ಆಗ್ತಾ ಉಂಟು. ಇವತ್ತು ಈ ಯಾವ ಒಂದು ಯೋಜನೆಯನ್ನು ಅವರು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಧರ್ಮಸ್ಥಳದವರು ಬೆಳ್ತಂಗಡಿಯಲ್ಲಿ ಶುರು ಮಾಡಿದ್ದಾರೆ. ಇವತ್ತು ಎಲ್ಲ ಕಡೆಗಳಲ್ಲಿ ಮಾಡ್ತಾ ಇದ್ದಾರೆ. ಎಷ್ಟು ಜನಗಳಿಗೆ ಅದನ್ನು ಪ್ರಯೋಜನ ಆಗಿದೆ? ಮುಸ್ಲಿಮರ ಅದರ ಪ್ರಯೋಜನ ಪಡ್ಕೊಳ್ಳಿಲ್ವೋ? ಖಾಲಿ ಹಿಂದೂಗಳಿಗೆ ಮಾತ್ರ ಅವರು ಕೊಟ್ಟದ? ಕ್ರಿಶ್ಚಿಯನ್ರಿಗೆ ಕೊಟ್ಟಿದ್ದಾರೆ, ಮುಸ್ಲಿಮರಿಗೆ ಕೊಟ್ಟಿದ್ದಾರೆ, ಎಲ್ಲ ಧರ್ಮದವರಿಗೆ ಕೊಟ್ಟಿದ್ದಾರೆ, ಜಾತಿಯವರಿಗೆ ಕೊಟ್ಟಿದ್ದಾರೆ. ಆಗಿರುವಾಗ ಯಾಕೆ ಅವರು ಧರ್ಮಸ್ಥಳದ ಹೆಗಡೆಯವರು ವಿರೋಧ ಮಾಡುವಂಥ ಅಗತ್ಯ ಅವನಿಗೆ ಏನುಂಟು? ಏನಾದ್ರು ದುಡ್ಡು ಕೊಡ್ತಾರೆ ಅಲ್ಲ, ಏನಾದ್ರು ಆಲೋಚನೆ ಉಂಟು ಅವರಿಗೆ? ಅವರು ಹೇಳಿದ ಕೂಡಲೇ ಮತ್ತೆ ಅವರು ಏನಾದ್ರು ದುಡ್ಡು ಕಳಿಸಿ ಕೊಡ್ತಾರೆ. ಅದನ್ನು ಅವಾಗ ಕನಸು ಮನಸ್ಸು ನೆನೆಸುವುದು ಬೇಡ. ದುಡ್ಡು ಕೊಡಲಿಕ್ಕೆ ಬೇಕಾಗಿರುವುದಲ್ಲ ಇಲ್ಲಿ. ಅವನ ಯೂಟ್ಯೂಬ್ ಚಾನಲ್ ಅವ ಬಂದ್ ಮಾಡಿ ಕೂತ್ಕೊಳ್ಳಿ ಇನ್ನು ಮುಂದಕ್ಕೆ. ಅವ ಪುತ್ತೂರಿಗೆ ಬರಲಿ, ಅವ ಯೂಟ್ಯೂಬ್ ಚಾನಲ್ ಹಿಡ್ಕೊಂಡು, ಆಗ ನಾವು ನೋಡ್ತೇವೆ ಅವನನ್ನು.
ನಾನು ಹೇಳೋದು ಇಷ್ಟೇ, ವಿಶ್ವ ಹಿಂದೂ ಪರಿಷತ್ತು ಇನ್ನು ಮುಂದಕ್ಕೆ ನಮ್ಮ ಧಾರ್ಮಿಕ ಕ್ಷೇತ್ರಗಳಿಗೆ ಏನಾದರೂ ತೊಂದರೆಗಳನ್ನು ಅವರ ಕಡೆಯಿಂದ ಬಂದರೆ ನಾವು ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ತಯಾರಿದ್ದೇವೆ. ನಮ್ಮ ಹಿಂದೂ ವಕ್ಫ್ ಬೋರ್ಡಿನ ವಿಷಯ ಮಾತಾಡಿದ್ವಿ. ವಕ್ಫ್ ಬೋರ್ಡ್ ಸರ್ಕಾರಕ್ಕೆ, ಅವರ ಸರ್ಕಾರ ನೋಡಲಿ. ನಮ್ಮ ಹತ್ರ ವಕ್ಫ್ ಬೋರ್ಡ್ ನಮ್ಮ ಆಸ್ತಿ, ನಮ್ಮ ಆಸ್ತಿ, ನಮ್ಮ ಈ ದೇವಸ್ಥಾನ ಅವರ ಆಸ್ತಿ ಆಗಲಿಕ್ಕೆ ಏಕ ಕಾರಣ ಉಂಟು? ಈಗ ಸಿದ್ದರಾಮಯ್ಯನ ಸರ್ಕಾರ ಬಂದ ನಂತರ ಇದೆಲ್ಲ ವಕ್ಫ್ ಬೋರ್ಡ್ ಆದ್ದು. ಈ ಜಾಗೆ ವಕ್ಫ್ ಬೋರ್ಡಿಗೆ, ಈ ಜಾಗೆ ನಮ್ಮದು, ಈ ಜಾಗೆ ನಮ್ಮದು ಅಂತ ಯಾರಿಗೆ ಕೊಟ್ಟಿದ್ದಾರೆ? ಮೊದಲು ಎಲ್ಲಿತ್ತು? ನನಗೆ 80 ವರ್ಷ, ಅದಕ್ಕಿಂತ ಮೊದಲು ವಕ್ಫ್ ಬೋರ್ಡ್ ಸುದ್ದಿಯೇ ಬರಲಿಲ್ಲ ಇಲ್ಲಿ. ಈಗ ಮೊದಲು ಬಂದು ಜಮೀರ್ ಮಂತ್ರಿ ಆದ ನಂತರ ಇದೆಲ್ಲ ಬಂದದ್ದು ವಕ್ಫ್ ಬೋರ್ಡ್ ಅಂತೇಳಿ. ವಕ್ಫ್ ಬೋರ್ಡ್ ಇದ್ದರೆ ಸರ್ಕಾರ ಉಂಟು, ಕೋರ್ಟ್ ಉಂಟು, ಅವರು ನೋಡ್ತಾರೆ. ಇವಾಗ ಯಾಕೆ ಅದನ್ನು ಹೇಳಬೇಕಾದ ಅಗತ್ಯ ಉಂಟು? ಇವನ ಹತ್ರ ಎಷ್ಟು ವಕ್ಫ್ ಬೋರ್ಡ್ ಆಸ್ತಿ ಉಂಟು ಬಂದಿದೆ ಅವತ್ತು ಇದರಲ್ಲಿ ಎಲ್ಲ ಇದು ವಕ್ಫ್ ಬೋರ್ಡ್ ಆಸ್ತಿಯನ್ನೆಲ್ಲ ನುಂಗಿ ಹಾಕಿದ್ದಾರೆ ಅಂತೇಳಿ ಅದನ್ನು ಅವಾಗ ಆಲೋಚನೆ ಮಾಡಲಿ, ಎಲ್ಲಿ ಮೊದಲಿದ್ದ ಆಸ್ತಿ ಇದ್ದರೆ. ಹಾಗಿರುವಾಗ ನಮ್ಮ ಧರ್ಮ ಇದಕ್ಕೆ ನಾವೀಗ ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಎಲ್ಲ ಹಿಂದೂ ದೇವಸ್ಥಾನ ಸರ್ಕಾರದ ಹಿಡಿತದಿಂದ ಹೊರಬರಬೇಕು, ನಮ್ಮ ಆಯಾಯ ಊರಿನವರಿಗೆ ಆ ದೇವಸ್ಥಾನ ಆಡಳಿತವನ್ನು ಕೊಡಬೇಕೆಂಬಂಥ ದೃಷ್ಟಿಯಲ್ಲಿ ನಾವು ಈ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೇವೆ. ಅದನ್ನು ಇನ್ನೂ ಮುಂದಕ್ಕೂ ಮಾಡ್ತೇವೆ. ನಮ್ಮ ಹಿಂದೂ ದೇವಸ್ಥಾನಗಳು ಯಾವ ರೀತಿ ವಕ್ಫ್ ಅವರ ಸ್ವಾಧೀನ ಉಂಟು, ಅದೇ ರೀತಿಗಳು ಹಿಂದೂಗಳ ಎಲ್ಲ ದೇವಸ್ಥಾನಗಳು ನಮ್ಮ ಹಿಂದೂ ಸಂಘಟನೆಯ ವಿಶ್ವ ಹಿಂದೂ ಪರಿಷತ್ತಿನ ಸಂಘಟನೆ ಒಳಗೆ ಬರಬೇಕೆಂಬಂಥ ಪ್ರಯತ್ನಗಳನ್ನು ನಾವು ಮಾಡ್ತೇವೆ. ನಾವು ಅದಕ್ಕೆ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ಇನ್ನು ಮುಂದಕ್ಕಿದ್ದೇವೆ. ನಾವೆಲ್ಲ ಕಡೆಗಳಲ್ಲಿ ಈಗ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ಕೆಲಸವನ್ನು ನಾವು ಮಾಡ್ತೇವೆ. ನಮ್ಮ ದೇವಸ್ಥಾನದ ವಿಷಯ ಅವರು ಮಾತಾಡೋದು ಬೇಡ.